ನಮಸ್ಕಾರ ವೀಕ್ಷಕರೇ, ಬಿಗ್ ಬಾಸ್ ಕನ್ನಡ ಸೀಸನ್ 12 ಶುರುವಾಗಿ ಈಗಾಗಲೇ ಒಂದು ತಿಂಗಳು ಆಗೋಗಿದೆ. ಆಟ ಈಗ ಒಂದು ಹಂತಕ್ಕೆ ಬಂದು ನಿಂತಿದೆ. ಈ ವಾರ ಬಿಗ್ ಬಾಸ್ ಮನೆ ಕಂಪ್ಲೀಟಾಗಿ ಬಿಗ್ ಬಾಸ್ ಕಾಲೇಜಾಗಿ ಬದಲಾಗಿತ್ತು. ಎಲ್ಲ ಸ್ಪರ್ಧಿಗಳು ಕಾಲೇಜ್ ಸ್ಟೂಡೆಂಟ್ ಅವತಾರದಲ್ಲಿ ಕಾಣಿಸ್ಕೊಂಡ್ರು. ಕಾಲೇಜು ಹುಡುಗರಂತೆ ಬದಲಾಗಿರುವ ಸ್ಪರ್ಧಿಗಳ ಕಾಸ್ಟ್ಯೂಮ್ ಕೂಡ ಕಂಪ್ಲೀಟ್ ಆಗಿ ಬದಲಾಗಿತ್ತು. ಎಲ್ಲರೂ ಕೂಡ ರೆಟ್ರೋ ಲುಕ್ನಲ್ಲೇ ಕಾಣಿಸ್ಕೊಂಡ್ರು. ಇತ್ತೀಚೆಗೆ ನಡೆದ ಬಿಗ್ ಬಾಸ್ ಕಾಲೇಜ್ ಫೆಸ್ಟ್ನಲ್ಲಿ ಡ್ಯಾನ್ಸ್ ಇತ್ತು, ಸ್ಕಿಟ್ ಇತ್ತು. ಇದನ್ನೆಲ್ಲ ಮಾಡಿ ಸ್ಪರ್ಧಿಗಳು ವೀಕ್ಷಕರಿಗೆ ಒಂದಷ್ಟು ಮನರಂಜನೆ ಕೂಡ ಕೊಟ್ಟರು. ಗಿಲ್ಲಿ ಮತ್ತು ಅಶ್ವಿನಿ ಗೌಡ ಅವರ ಡ್ಯಾನ್ಸ್ ತುಂಬಾ ಚೆನ್ನಾಗಿತ್ತು. ಅದ್ರ ಜೊತೆಗೆ ಸೂರಜ್ ಜೊತೆ ಕಾವ್ಯ ಅವರ ಬಿಂದಾಸ್ ಸ್ಟೆಪ್ ಸಖತ್ತಾಗಿತ್ತು. ಇದೆಲ್ಲದರ ನಡುವೆ ಎಲಿಮಿನೇಷನ್ ಕೂಡ ಇತ್ತು. ಇಷ್ಟೆಲ್ಲ ಆಗಷ್ಟೊತ್ತಿಗೆ ಶನಿವಾರ ಬಂದೇ ಬಿಡ್ತು. ಬಿಗ್ ಬಾಸ್ನಲ್ಲಿ ಶನಿವಾರ ಬಂತು ಅಂದರೆ ಕಿಚ್ಚನ ಪಂಚಾಯಿತಿ ಇರುತ್ತೆ. ಕಿಚ್ಚ ಯಾರಿಗೆಲ್ಲ ಕ್ಲಾಸನ್ನು ತೆಗೆದುಕೊಳ್ತಾರೆ, ಯಾವ ರೀತಿಯಾಗಿ ಕ್ಲಾಸನ್ನು ತೆಗೆದುಕೊಳ್ತಾರೆ ಅಂತ ವೀಕ್ಷಕರಿಗೆ ಒಂದು ಕುತೂಹಲ ಇರುತ್ತೆ. ಹಾಗಾದರೆ ಇವತ್ತು kiccha sudeep ಅವರು ಯಾರಿಗೆ ಕ್ಲಾಸನ್ನು ತೆಗೆದುಕೊಳ್ತಾರೆ, ಯಾವ ರೀತಿಯಾಗಿ ಕ್ಲಾಸನ್ನು ತೆಗೆದುಕೊಳ್ತಾರೆ ಅಂತ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಈ ರೀತಿಯ ಮಾಹಿತಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಕಳೆದ ವಾರ ಬಿಗ್ ಬಾಸ್ನಲ್ಲಿ ದೀಪಾವಳಿ ಹಬ್ಬ ಇದರಿಂದ ಎಲಿಮಿನೇಷನ್ ನಡೆದಿರಲಿಲ್ಲ. ಆದರೆ ಎಲಿಮಿನೇಷನ್ ಶಾಕ್ ಇಬ್ಬರಿಗೆ ಸಿಕ್ಕಿತ್ತು. ಈ ವಾರ ಖಂಡಿತ ಒಬ್ಬರು ಬಿಗ್ ಬಾಸ್ ಮನೆಯಿಂದ ಹೊರ ಬಂದೇ ಬರ್ತಾರೆ. ಈಗಾಗಲೇ ನಾಮಿನೇಷನ್ ಪ್ರಕ್ರಿಯೆ ಕೂಡ ಕಂಪ್ಲೀಟ್ ಆಗಿದೆ. ಅದರಲ್ಲಿ ರಾಶಿಕಾ, ಧ್ರುವಂತ್, ಮಲ್ಲಮ್ಮ, ಮಾಳು, ಅಶ್ವಿನಿ ಗೌಡ, ಗಿಲ್ಲಿ, ರಿಷಾ, ಧನುಷ್ ಅವರು ನಾಮಿನೇಟ್ ಆಗಿದ್ದಾರೆ. ವೇದಿಕೆ ಮೇಲೆ ಬಂದಂಥ kiccha sudeep ಅವರು ಮೊದಲಿಗೆ ಮಾತಾಡಿದ್ದು ಲವ್ ಸ್ಟೋರಿ ಬಗ್ಗೆ. ಹೌದು, ಬಿಗ್ ಬಾಸ್ ಮನೆಯಲ್ಲಿ ಸ್ಪರ್ಧಿಗಳು ನೀವು ಬಂದಿರೋದು ಯಾವುದಕ್ಕೆ, ಇಲ್ಲಿ ಬಂದು ಏನನ್ನ ಮಾಡ್ತಾ ಇದ್ದೀರಾ ಅನ್ನೋದ್ರ ಬಗ್ಗೆ kiccha sudeep ಅವರು ಮಾತಾಡಿದ್ರು. ಆದರೆ ಇಲ್ಲಿ kiccha sudeep ಅವರು ಯಾರ ಹೆಸರನ್ನು ಕೂಡ ಮೆನ್ಷನ್ ಮಾಡದೆ ಕ್ಲಾಸನ್ನು ತೆಗೆದುಕೊಂಡ್ರು. ಅದಾದಮೇಲೆ ಆಟದಲ್ಲಿ ಡಬಲ್ ಗೇಮ್ ಆಡಿದಂಥ ಸೂರಜ್ಗೆ ಕ್ಲಾಸನ್ನು ತೆಗೆದುಕೊಂಡ್ರು. ಜೊತೆಗೆ ರಾಶಿಕಾ ಮತ್ತು ಸೂರಜ್ ನಡುವೆ ನಡೆಯುವಂಥ ಕೆಲವೊಂದಷ್ಟು ವಿಚಾರಗಳು ಹೊರಗಡೆ ಜನಗಳಿಗೆ ಅದು ಚೆನ್ನಾಗಿ ಕಾಣಿಸ್ತಿಲ್ಲ, ಅಂದರೆ ಮುಜುಗರ ತರುವಂತಿದೆ ಅಂತ, ಅಂದರೆ ಫ್ಯಾಮಿಲಿ ಕುತ್ಕೊಂಡು ನೋಡುವ ರೀತಿ ಇಲ್ಲ ಅಂತ kiccha sudeep ಅವರು ಖಡಕ್ಕಾಗಿ ಹೇಳಿದ್ರು. ಅದಾದಮೇಲೆ ಕ್ಲಾಸನ್ನು ತೆಗೆದುಕೊಂಡಿದ್ದು rashika shetty ಅವರಿಗೆ. ಹೌದು, rashika shetty ಮೊದಲಿಗೆ ಇದ್ದ ರೀತಿಗೂ ಈಗ ಇರುವ ರೀತಿಗೂ ತುಂಬಾ ವ್ಯತ್ಯಾಸ ಇದೆ. ಇಲ್ಲಿ kiccha sudeep ಅವರು rashika shetty ಅವರಿಗೆ ಕ್ಲಾಸನ್ನು ತೆಗೆದುಕೊಂಡ್ರು. ಅಂದರೆ rashika shetty ಅವರು rakshitha shetty ಅವರ ಮೇಲೆ ರೇಗಾಡಿದ್ರ ಬಗ್ಗೆ, ಅಂದರೆ ಅವಶ್ಯಕತೆ ಇಲ್ಲದೇನೆ ಅವ್ರ ಜೊತೆ ಜಗಳ ಮಾಡಿದ್ರ ಬಗ್ಗೆ ಕ್ಲಾಸನ್ನು ತೆಗೆದುಕೊಂಡ್ರು. ಮೊದಲಿಗೆ rashika shetty ಅವರು ಕೈ ನೋವಾಗಿದೆ ಅಂತ ನೆಪ ಹೇಳಿ ಅಡುಗೆ ಕೆಲಸದಿಂದ ತಪ್ಪಿಸ್ಕೊಂಡ್ರು. ಅದಾದಮೇಲೆ ಟಾಸ್ಕ್ ಆಟ ಆಡಬೇಕಾದ್ರೆ rakshitha shetty ಅವರ ಬಟ್ಟೆ ವಿಚಾರದಲ್ಲಿ ಅವರು ನಡೆದುಕೊಂಡಂಥ ರೀತಿ ಇದೆಯಲ್ಲ, ಇದ್ರ ಬಗ್ಗೆ kiccha sudeep ಅವರು ಖಡಕ್ಕಾಗಿ rashika shetty ಅವರ ಮೇಲೆ ಕ್ಲಾಸನ್ನು ತೆಗೆದುಕೊಂಡ್ರು. ಇನ್ನು ಇದೇ ವಿಚಾರ ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ತುಂಬ ಚರ್ಚೆಗೆ ಕೂಡ ಕಾರಣ ಆಗಿತ್ತು. ಇನ್ನು ಕಳೆದ ವಾರ ಎಲಿಮಿನೇಷನ್ ಇರಲಿಲ್ಲ, ಆದರೆ ಈ ವಾರ ಖಂಡಿತವಾಗಿಯೂ ಬಿಗ್ ಬಾಸ್ ಮನೆಯಿಂದ ಒಬ್ಬ ಸ್ಪರ್ಧಿ ಹೊರಗಡೆ ಹೋಗೇ ಹೋಗ್ತಾರೆ. ಹಾಗಾದರೆ ನಿಮ್ಮ ಪ್ರಕಾರ ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗುವಂಥ ಆ ವ್ಯಕ್ತಿ ಯಾರು ಅಂತ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.